ಗೆಳೆಯರೇ, ನೀವು ಯಾವುದೇ ಬಿಲಿಯನರ್ಗಳ ಇಂಟರ್ವ್ಯೂನ ನೋಡಿ, ಅವರೆಲ್ಲ ಹೇಳೋದು ಒಂದೇ: ನೀವು ನಮ್ಮಂತೆ ಸಕ್ಸಸ್ ಆಗಬೇಕಂದ್ರೆ ಫೋಕಸ್ ಮಾಡಿ, ತುಂಬ ಕಷ್ಟಪಡಿ, ಯಾವತ್ತೂ ಸೋಲನ್ನು ಒಪ್ಕೊಳ್ಬೇಡಿ ಅಂತ. ಆದರೆ ಅವ್ರಿಗೆ ಗೊತ್ತು, ನೀವು ದಿನದ ಇಪ್ಪತ್ತು ನಾಲ್ಕು ಗಂಟೆ ನಿದ್ದೆಗೆಟ್ಟು ಜೀವನ ಪೂರ್ತಿ ದುಡಿದ್ರೂ ಅವರಷ್ಟು ಸಂಪಾದನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈ ವಿಷಯನ ಅವರು ಯಾವತ್ತೂ ಹೇಳೋದಿಲ್ಲ. ಯಾಕಂದರೆ ಅವರು ತಮ್ಮ ಸ್ವಂತ ಶ್ರಮ ಅಷ್ಟೇ ಅಲ್ಲದೆ ಬೇರೆಯವರ ನಾಲೆಡ್ಜ್ ಮತ್ತು ಟೈಮನ್ನು ಕೊಂಡು ಅದರ ಮೇಲೆ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪಿಸ್ಕೊಳ್ತಾರೆ. ಇದು ಬಿಲಿಯನರ್ಗಳ ಅತಿ ದೊಡ್ಡ ಸಕ್ಸಸ್ ಸೀಕ್ರೆಟ್ಗಳಲ್ಲಿ ಒಂದು. ಅವರು ಕೆಲಸ ಮಾಡೋದಿಲ್ಲ, ಬದಲಾಗಿ ತುಂಬ ತಿಳಿದಿರೋ ಬುದ್ಧಿವಂತ ವ್ಯಕ್ತಿಗಳಿಂದ ಕೆಲಸ ಮಾಡಿಸ್ಕೊಳ್ತಾರೆ. ಈ ವಿಷಯನ ಅವರು ಸಾರ್ವಜನಿಕವಾಗಿ ಎಂದೂ ಹೇಳೋದಿಲ್ಲ. ಯಾಕಂದರೆ ನಾರ್ಮಲ್ ಜನರು ಹಾರ್ಡ್ ವರ್ಕ್ ಜೊತೆಗೆ ಸರಿಯಾದ ಸ್ಟ್ರಾಟಜಿ ಮತ್ತು ಸಿಸ್ಟಮ್ ಬಳಸ್ಕೊಂಡು ಸ್ಮಾರ್ಟ್ ವರ್ಕ್ ಮಾಡಿ ನಮ್ಮಂತೆ ಬೆಳೆಯಬಹುದು ಎಂಬ ಭಯ. ಸೊ ಬರೀ ಕಷ್ಟಪಟ್ಟು ಕೆಲಸ ಮಾಡಬೇಡಿ, ಬುದ್ಧಿವಂತಿಕೆಯಿಂದ ಸ್ಮಾರ್ಟ್ ವರ್ಕ್ ಮಾಡಿ ಸಕ್ಸಸ್ ಆಗಿ. Thank you.